ನಮಸ್ತೆ ಫ್ರೆಂಡ್ಸ್, ನೋಡಿ ನಾವಿವತ್ತು ಕಾಡಂದಿ ಗ್ರೇವಿ ಮಾಡ್ತಾಯಿದ್ದೀವಿ ರೀ. ಅದು ನಮ್ಮ ಮನೆಯವ್ರ ಫ್ರೆಂಡು ಹೊರಗಡೆ ತೊಗೊಂಡೋಗೋಕ್ಕೋಸ್ಕರ ಮಾಡಿಸ್ಕೊಂತಿದ್ದಾರೆ. ಅದನ್ನೇ ನಾವು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ, ವಿಡಿಯೋ ಮಾಡ್ಕೊಂಬಿಟ್ಟು ಹಾಕ್ತಾಯಿದ್ದೀವಿ. ನೋಡಿ, ಮೂರು ಕೆ ಜಿದು ಕಾಡಂದಿ ಮಟನ್ ತಂದಾರೆ. ಇದು ಏನೋ ತಿನ್ನಲ್ಲ, ಮೆಕ್ಕೆಜೋಳ ಕಬ್ಬು ಅಷ್ಟೇ ತಿನ್ನುತ್ತೆ. ಹೊಲದಲ್ಲಿರುತ್ತೆ ಇದು, ಕಾಡಲ್ಲೆಲ್ಲ ಇರುತ್ತೆ. ನೋಡಿ, ಒಂದು ಅರ್ಧ ಲೀಟ್ರು ಎಣ್ಣೆ ಹಾಕಿದ್ದಾರೆ. ಮೂರು ಕೆ ಜಿ ಮಟನಿಗೆ ಸೀದಾ ಅರ್ಧ ಲೀಟ್ರ್ ಎಣ್ಣೆ ಹಾಕಿದ್ದಾರೆ ನೋಡಿರಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನಾವೇನ ಏನಪ್ಪ ಅಂದ್ರೆ ಮನೇಲಿ ಕೂಡ ಮಾಡಲ್ರಿ, ನಮ್ಮದು ಚಿಂಗಮ್ಮ ಅಲ್ಲ, ನಮಗೆ ಇದಾಗಲ್ಲ ಅಂತ ಹೇಳ್ಬಿಟ್ಟು ಪಕ್ಕದ ಮನೇಲಿ ನಾವು ಇಟ್ಬಿಟ್ಟು ಮಾಡ್ತಾಯಿದ್ದೀವಿ ರೂಮಲ್ಲಿ. ನೋಡಿ, ಸ್ಟವ್ ಹಚ್ಬಿಟ್ಟು ಪಾತ್ರೆನ ಕಾಯಕ್ಕಿಟ್ಟಿದ್ದಾರೆ. ಇನ್ನೇನು ನೋಡಿ, ಈರುಳ್ಳಿ ಹಾಕ್ತಿದ್ದಾರೆ. ಮೂರು ಕೆ ಜಿಗೆ ಕಾಲು ಕೆ ಜಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದಾರೆ ನೋಡಿ. ಮೂರು ಕೆ ಜಿ ಮಟನ್ಗೆ ಕಾಲು ಕೆ ಜಿ ಈರುಳ್ಳಿ ಹಾಕಿದ್ದಾರೆ ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು ಇವಾಗ. ಈರುಳ್ಳಿ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿ. ಎಣ್ಣೆ ಎಷ್ಟು ಚೆನ್ನಾಗಿ ಹಾಕ್ತೀವೋ ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಅದರದ್ದು ಕಾಡಂದಿದ್ದು ಬಾರ್ ಕೂಡ ಇರುತ್ತೆ. ಕಾಲು ಕೆ ಜಿ ಟೊಮೊಟೊ ಹಾಕಿದ್ದೀವಿ, ಆ ಬಾರಲ್ಲಿ ಕೂಡ ಎಣ್ಣೆ ಅಂಶ ಇರುತ್ತೆ. ಹಂಗಾಗ್ಬಿಟ್ಟು ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿದ್ರೆ ಚೆನ್ನಾಗಿ, ಅಂದರೆ ಮೂರು ಕೆ ಜಿ ಅಲ್ಲ ಅಂತೇಳ್ಬಿಟ್ಟು ನಮ್ಮನೆಯವ್ರು ಜಾಸ್ತಿ ಎಣ್ಣೆ ಹಾಕಿದ್ದಾರೆ ನೋಡಿ. ಟೊಮೊಟೊ ಕೂಡ ಚೆನ್ನಾಗಿ ಬೆಂದತಿ. ಹಸಿಮೆಣ್ಸಿನ್ಕಾಯಿ ಒಂದು ಐದಾರು ಕಟ್ ಮಾಡಿ ಹಾಕ್ತಾಯಿದ್ದಾರೆ. ಉಪ್ಪು ಸ್ವಲ್ಪ ಕಲ್ಲುಪ್ಪು ರುಚಿ ತಕ್ಕಷ್ಟು ಹಾಕೋಬೇಕ್ರಿ, ನೋಡ್ಕೊಂಬಿಟ್ಟು. ನೋಡಿ, ನೆಕ್ಸ್ಟ್ ಇಷ್ಟು ಕುದ್ಮೇಲೆ ಮಸಾಲೆ ಪದಾರ್ಥ ಮಟನ್ ಸೇರಿಸ್ತಾ ಇದ್ದಾರೆ ನೋಡಿ. ಮಟನ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಕುದಿಸ್ಕೋಬೇಕು ಒಗ್ಗರಣೆಯಲ್ಲಿ. ಡಾಕ್ಟ್ರು ಕೂಡ ತಿನ್ನೋಕೆ ಹೇಳ್ತಾರೆ ಇದನ್ನು. ಕೆಲವರು ಕೆಲವೊಬ್ರಿಗೆ ಹುಷಾರಿರಲ್ಲ, ಈ ರೀತಿ ಕಾಡಂದಿ ಮಟನ್ ತಿನ್ನಿ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಕೂಡ ಹೇಳ್ತಾರೆ. ಪಾರಮಂದಿ ಫುಲ್ ಕಲರ್ ಇರುತ್ತೆ ಅದು, ಪಾರಮಂದಿ ಏನಷ್ಟು ತಿನ್ನಲ್ಲ, ಇದನ್ನೇ ಜಾಸ್ತಿ ತಿನ್ನೋದು. ಮತ್ತು ಊರಂದಿ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಅದನ್ನು ಯಾರು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ. ಒಟ್ಟು ಕಾಡಂದಿ ಮಾತ್ರ ತಿಂದರೆ ತುಂಬ ಒಳ್ಳೇದು ರೀ. ನೋಡಿ, ನಾವು ಈ ರೀತಿ ಪೌಡ್ರುಗಳ್ನ ಹಾಕ್ತಾಯಿದ್ದೀವಿ. ಇನ್ನೊಂದು ಮಟನ್ ಮಸಾಲೆ ತರಕ್ಕೆ ಹೋಗಿದ್ದಾರೆ ರೀ, ತಂದಮೇಲೆ ಅದು ಕೂಡ ತೋರಿಸ್ತೀನಿ ನಾನು ನಿಮಗೆ. ಕಾಯಿ ರುಬ್ಬಿ ಇಟ್ಕೊಂಡಿದ್ದೀವಿ ಇಷ್ಟು, ಸ್ವಲ್ಪ ಕಾಯಿ ರುಬ್ಬಿಟ್ಟು ಸೋಸಿ ಹಾಲು ಮಾಡಿ ಇಟ್ಕೊಂಡಿದ್ದೀವಿ ನಾವು. ಅಲ್ಲಿ ಮಟನ್ ಕೂಡ ಬೆಂದೈತಿ. ಪೌಡ್ರುಗಳು ಏನೇನು ಹಾಕ್ಯವಪ್ಪ ಅಂದರೆ ಧನಿಯಾ ಪೌಡರು ಮತ್ತು ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ, ಮತ್ತು ಮಟನ್ ಮಸಾಲ ಹಾಕಿದ್ದೀವಿ ನಾವು. ನೋಡಿ, ಈಗ ಹಂಗೆ ಮಟನ್ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಚೆನ್ನಾಗಿ ತಿರ್ಗಿಸ್ಕೊಂತ ಬೇಯಿಸ್ಬೇಕ್ರಿ.
ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಾರೆ ನಮ್ಮ ಮನೆಯವರು. ಎರಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವೇನು ನೀರೇ ಸೇರಿಸಿಲ್ಲ, ಇಷ್ಟು ನೀರು ಬಿಟ್ಕೊಂಡೈತಿ ಮಟನ್ನು. ಜಾಸ್ತಿ ನೀರು ಸೇರಿಸಲ್ರಿ ಇದಕ್ಕೆ. ಗ್ರೇವಿ ಎಲ್ಲ ಸ್ವಲ್ಪ ಮಟನ್ ಬೇಯೋಕ್ಕೋಸ್ಕರ ನೀರು ಹಾಕ್ಬೇಕಷ್ಟೇ. ನೋಡಿ, ಈ ರೀತಿ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ, ಗರಂ ಮಸಾಲ ಸೇರಿಸ್ತಾ ಇದ್ದಾರೆ. ನೋಡಿ, ಮಟನ್ ಮಸಾಲ ತಂದಿದ್ದೀವಿ, ಎರಡು ಮಟನ್ ಮಸಾಲ. ನೋಡಿ, ಎರಡು ತಂದಿದ್ದೀವಿ ಮಟನ್ ಮಸಾಲ. ಎರಡು ಹಾಕಿದರೆ ಸಾಕು ಅನಿಸುತ್ತೆ ಮೂರು ಕೆ ಜಿಗೆ. ನೋಡಿ, ಎರಡು ಕೂಡ ಸೇರಿಸ್ತಾ ಇದ್ದಾರೆ. ಒಂದೊಂದು ಪದಾರ್ಥ ಹಾಕಿಬಿಟ್ಟು ಕುದಿಸಿ ಕುದಿಸಿ ಮತ್ತೊಂದೊಂದು ಪದಾರ್ಥ ಹಾಕ್ತಾ ಇದ್ದಾರೆ. ನೋಡಿ, ಇವಾಗ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಮಿಕ್ಸ್ ಮಾಡಿದ ನಂತರ ನೋಡಿ, ಇವಾಗ ಖಾರದ ಪುಡಿ ಸೇರಿಸ್ತಾ ಇದ್ದಾರೆ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದಾರಲ್ಲ, ಹಂಗೆ ಬಿಟ್ಟು ಖಾರ ನೋಡ್ಕೊಂಬಿಟ್ಟು ಹಾಕ್ಬೇಕ್ರಿ, ಖಾರ ಎಷ್ಟು ಬೇಕಷ್ಟು. ನೋಡಿ, ಈ ರೀತಿ ಖಾರ ಅಷ್ಟು ಖಾರ ಹಾಕ್ತಿದಾರೆ ಅವರು. ಒಂದು ಖಾರ ಪುಡಿ ಹತ್ತು ರೂಪಾಯಿದ್ದು, ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದಾರೆ. ಖಾರ ಇದ್ರೇ ಚೆನ್ನಾಗಿರಿ, ಸ್ಪೆಷಲಿಗೆ ಒಂದು ಸ್ವಲ್ಪ ಹಂಗೆ ಬಿಟ್ಟು ಖಾರ ಸೇರಿಸ್ತಾ ಇದ್ದಾರೆ. ಖಾರ ಸೇರಿಸಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದಾರೆ ನೋಡಿ. ನೆಕ್ಸ್ಟ್ ನೋಡಿ, ರುಬ್ಬಿರೋಂಥ ಕಾಯಿ ಹಾಲು ಕೂಡ ಸೇರಿಸಿದ್ದೀವಿ ನಾವು. ಅದು ಸ್ವಲ್ಪ ವಿಡಿಯೋ ಮಿಸ್ ಆಯಿತು ನೋಡಿ. ಮತ್ತೆ ಅದನ್ನ ಹಾಕಿದ ನಂತರ ಮತ್ತೆ ನಾವು ಮಿಕ್ಸ್ ಮಾಡ್ತಿದ್ದೀವಿ. ರುಬ್ಬಿರೋ ಕಾಯಿ ಹಾಲು ಹಾಕಿದ ನಂತರ ಜಾಸ್ತಿ ಮಸಾಲೆ ಹಾಕ್ಬಾರ್ದ್ರಿ ಇದಕ್ಕೆ. ಕೊಬ್ಬರಿ ಆಗಿರ್ಬೋದು ಮತ್ತು ಜಾಸ್ತಿ ಹಾಕಂಗಿಲ್ಲ, ಸ್ವಲ್ಪ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಾಯಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಕಾಯಿ ಏನು ಜಾಸ್ತಿ ಹಾಕಂಗಿಲ್ಲ, ಸ್ವಲ್ಪ ಹಾಕಿದ್ರೇ ತುಂಬ ಚೆನ್ನಾಗಿರ್ತೈತಿ. ಕಾಯಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿ. ಖಾರ ಆಗಿಲ್ಲ ಅಂತೇಳ್ಬಿಟ್ಟು ಮತ್ತೊಂದು ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದಾರೆ. ಮತ್ತು ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದಾರೆ ನೋಡಿ. ಒಂದೆರಡು ನಿಂಬೆಹಣ್ಣು ಹಾಕಿದ್ದೀವಿ ನಾವು ಇದಕ್ಕೆ. ನಿಂಬೆಹಣ್ಣಿನ ರಸ ಕೂಡ ಹಾಕಿದ್ದೀವಿ ನೋಡಿ. ನೋಡಿ, ಈ ರೀತಿ ನಿಂಬೆಹಣ್ಣು ಹಿಂಡಿಬಿಟ್ಟು ಚೆನ್ನಾಗಿ ಇವಾಗ ಮತ್ತೊಂದು ಮಟನ್ ಮಸಾಲ ಪುಡಿ ಆವಾಗಲೇ ಒಂದು ಹಾಕಿದ್ರು, ಇವಾಗ ಒಂದೊಂದು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಿದಾರೆ ನೋಡಿ. ಐದೈದು ನಿಮಿಷಕ್ಕೆ ಒಂದೊಂದು ಥರ ಪದಾರ್ಥಗಳು ಹಾಕಿ ಹಾಕಿ ಕುದಿಸಿದ್ದಾರೆ ನಮ್ಮ ಮನೆಯವರು. ಮತ್ತು ಅಷ್ಟು ಒಂದೇ ಸತಿ ಹಾಕಿದ್ರೆ ಟೇಸ್ಟ್ ಬರಲ್ಲ ಅಂತೇಳ್ಬಿಟ್ಟು ಈ ರೀತಿ ಹಾಕಿದ್ದಾರೆ ನೋಡಿರಿ. ಒಂದೊಂದು ಪದಾರ್ಥ ಹಾಕೋದು, ಒಂದು ಐದೈದು ನಿಮಿಷ ಎರಡು ನಿಮಿಷ ಕುದಿಸೋದು ಹಿಂಗೆ ಮಾಡಿದ್ದಾರೆ. ಮತ್ತು ನಿಂಬೆಹಣ್ಣು ಹಿಂಡ್ತಾ ಇದಾರೆ ನೋಡಿ. ಈ ರೀತಿ ಅವ್ರಿಗೆ ಅವರು ಯಾವ ರೀತಿ ಇದನ್ನು ಮಾಡ್ತಾರೋ ಅದೇ ರೀತಿ ಮಾಡಿದ್ದಾರೆ ರೀ. ನಮಗೆ ಚಿಕನ್ನು ಮಟನ್ನು ಮೀನು ಎಲ್ಲ ನಮಗೆ ರೂಢಿ, ಅವ್ರಿಗಿದು ರೂಢಿ, ಮಾಡ್ತಾರೆ ಯಾವಾಗಾದ್ರೂ. ನೋಡಿ, ಸ್ವಲ್ಪ ಮಟನ್ ಬೇಕೋಸ್ಕರ ಸ್ವಲ್ಪ ನೀರು ಸೇರಿಸಿದ್ದಾರೆ. ಹೊರಗಡೆ ಹುಡುಗರು ಏನಾರು ಕೇಳಿದರೆ ಈ ರೀತಿ ಮಾಡ್ತಿರ್ತಾರೆ. ನಾನು ಇಷ್ಟು ದಿನ ವೀಡಿಯೋ ಮಾಡಿದ್ದಿಲ್ಲ, ನಮ್ಮ ಮನೆಯವ್ರು ಏನಾಗಲ್ಲ ವೀಡಿಯೋ ಮಾಡು, ನೋಡೋರು ನೋಡ್ತಾರೆ ಅಂತ ಹೇಳ್ಬಿಟ್ರೆ ಅದಕ್ಕೋಸ್ಕರ ಮಾಡಿದ್ವಿ ರೀ. ಮೇಲ್ಗಡೆ ಸೊ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂತ ಇದೆ ನೋಡಿ. ಇವಾಗ ನಾವು ನೋಡಿ ಇವಾಗ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೊತ ಇದ್ದೀವಿ. ಕೊತ್ತಂಬರಿ ಸೊಪ್ಪು ಎಲ್ಲ ಕಡೆಗೆ ಸೇರಿಸಿದ್ದೀವಿ. ಈ ರೀತಿ ನಾವೇನು ರುಬ್ಬಿ ಹಾಕಿಲ್ರಿ ಕೊತ್ತಂಬರಿ ಸೊಪ್ಪು, ಹಂಗೆ ನಾವು ಮೇಲ್ಗಡೆನೇ ಹಾಕಿದ್ದೀವಿ ನೋಡಿ. ಚೆನ್ನಾಗಿ ಕುದ್ಕೊಂಡು ಎಣ್ಣೆ ಎಲ್ಲ ಬಿಟ್ಕೊಂಡೈತಿ ನೋಡಿ. ಈ ರೀತಿ ಚೆನ್ನಾಗಿ ಕುದ್ಸ್ಕೊಂಡಿದ್ದೀವಿ, ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀವಿ ನೋಡಿ. ಸಾಂಬಾರು ಕೂಡ ರೆಡಿಯಾಗಿದೆ. ಇದು ಮುದ್ದೆ, ಚಪಾತಿ, ರೊಟ್ಟಿ ಎಲ್ಲದರ ಜೊತೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ.